Shivamogga ನಗರದ ಆಚಾರ್ಯ ತುಳಸಿ ರಾಷ್ಟ್ರೀಯ ವಾಣಿಜ್ಯ ಕಾಲೇಜು ವಿದ್ಯಾರ್ಥಿಗಳ ಶಿಕ್ಷಣದ ಜೊತೆಗೆ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾದ ಇತರ ಪಠ್ಯೇತರ ಚಟುವಟಿಕೆಗಳನ್ನು ಕಲ್ಪಿಸಿಕೊಂಡು ಬಂದಿದೆ ಎಂದು ಎಟಿಎನ್‌ಸಿಸಿ ಕಾಲೇಜಿನ ಪ್ರಾಂಶುಪಾಲರು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಳೆದ 6 ದಶಕಗಳಿಂದ ನಮ್ಮ ಕಾಲೇಜು ವಿದ್ಯಾರ್ಥಿಗಳ ಶಿಕ್ಷಣದ ಜೊತೆಗೆ ಅವರ ಬೆಳವಣಿಗೆಗೆ ಅನುಕೂಲವಾಗುವ ಪಠ್ಯೇತರ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿದ್ದೇವೆ. ಈ ಬಾರಿ ರಾಜ್ಯ ಮಟ್ಟದ ಆಚಾರ್ಯ ಅದ್ವಿತೀಯ 2024ನ್ನ ಮೇ 18ರಂದು ಆಯೋಜಿಸಿದ್ದು, ರಾಜ್ಯದ ಎಲ್ಲಾ ಕಾಲೇಜುಗಳಿಗೆ ಆಹ್ವಾನ ನೀಡ್ತಾ ಇದ್ದೇವೆ. ಈ ಉತ್ಸವದಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳು 10 ವಿಭಾಗಗಳಲ್ಲಿ ಸ್ಪರ್ಧೆ ಮಾಡಬಹುದಾಗಿದೆ ಎಂದರು.
ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಅಂಗಸಂಸ್ಥೆಯಾದ ಪ್ರತಿಷ್ಠಿತ ಆಚಾರ್ಯ ತುಳಸಿ ರಾಷ್ಟ್ರೀಯ ಕಾಲೇಜು 1966ರಿಂದ ಈ ಕಲ್ಚರಲ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಫೆಸ್ಟನ್ನು ಪ್ರತಿ ವರ್ಷವೂ ನಡೆಸ್ಕೊಂಡು ಬರ್ತಾ ಇದೆ. ಈ ವರ್ಷ ನಮ್ಮ ಕಾಲೇಜಿಗೆ ವಿಶೇಷವಾಗಿ 10 ರ್ಯಾಂಕುಗಳು ಬಂದಿದ್ದು ಅದು ವಿಶೇಷ ಅಂತ ಅನಿಸ್ತಿದೆ. ಸೊ ಅದಕ್ಕೆ ಸನ್ಮಾನ ಮಾಡಲಿಕ್ಕೆ, ಆ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಿಕ್ಕೋಸ್ಕರ 18ನೇ ತಾರೀಕು 18/5/2024ರಂದು ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ kuvempu ವಿಶ್ವವಿದ್ಯಾನಿಲಯದ ಶರತ್ ಅನಂತಮೂರ್ತಿ ವೈಸ್ ಚಾನ್ಸಲರ್ ಅವರು ಆಗಮಿಸ್ತಿದ್ದಾರೆ. ಅವ್ರ ಜೊತೆಗೆ AL Manjunath registrar ಆಡಳಿತ ವಿಭಾಗ, ಸೊ ಇವರು ಸಹ ಆಗಮಿಸ್ತಿದ್ದಾರೆ. ಸೊ NESಸಿನ GS Narayanrao ಅಧ್ಯಕ್ಷರು ರಾಷ್ಟ್ರೀಯ ಶಿಕ್ಷಣ ಸಮಿತಿ ಹಾಗೂ ಶ್ರೀಯುತ Shri SN Nagaraj sir secretary National Education Society, doctor P Narayan joint secretary NES ಇವರು ಆಗಮಿಸ್ತಿದ್ದಾರೆ. ಸೊ ಅದೇ ರೀತಿ ಅದು ಇನಾಗ್ರೇಷನ್ಗೆ ಅವ್ರು ಬರ್ತಿದ್ದಾರೆ, ಕ್ಲೋಸಿಂಗ್ ವ್ಯಾಲಿಡಿಕ್ಟ್ರಿ ಫಂಕ್ಷನ್ಗೆ ಅವತ್ತೇ. So Vishnumurthy sir joint director department of collegiate education Shivamogga ಮತ್ತು Gopinath sir SM registrar evaluation so Kuvempu university ಇವರು ಕ್ಲೋಸಿಂಗ್ ಫಂಕ್ಷನ್ಗೆ ಬರ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ಕ್ಲೋಸಿಂಗ್ ಫಂಕ್ಷನಲ್ಲಿ Nivedan Nimpe CEO and co founder of Areca tea ಹಾಗೂ doctor Rahul Devaraj physician and cosmetologist ಇವರು ಸಹ ಆಗಮಿಸ್ತಿದ್ದಾರೆ. ಸೊ ಮ್ಯಾನೇಜ್ಮೆಂಟ್ ಪರವಾಗಿ Shri DG Ramesh treasurer NES, so Shri Ashwath Narayan ಶೆಟ್ಟರು ನಿರ್ದೇಶಕರು ರಾಷ್ಟ್ರೀಯ ಶಿಕ್ಷಣ ಸಮಿತಿ ಇವರು ಸಹ ಆಗಮಿಸ್ತಿದ್ದಾರೆ. ಸೊ ಈ ಆಚಾರ್ಯ ಅದ್ವಿತೀಯ ಅನ್ನೋದು ಒಂದು cultural and management fest. So ಈ ಫೆಸ್ಟಲ್ಲಿ ರಾಜ್ಯಾದ್ಯಂತ ವಿವಿಧ ಕಾಲೇಜುಗಳ ವಾಣಿಜ್ಯ ಮತ್ತು ನಿರ್ವಹಣಾ ಶಾಸ್ತ್ರದ ವಿವಿಧ ಕಾಲೇಜಿನಿಂದ ವಿದ್ಯಾರ್ಥಿಗಳು ಸುಮಾರು 500 ಜನ ಆಗಮಿಸ್ತಿದ್ದಾರೆ. ಸೊ ಇದರಲ್ಲಿ ಒಟ್ಟು 10 ಈವೆಂಟ್ಸ್ ಇದೆ. ಆ 10 ಈವೆಂಟ್ಸಲ್ಲಿ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಹೊರತರಲಿಕ್ಕೆ ನಾವು ಒಂದು ವೇದಿಕೆಯನ್ನು ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಸುಮಾರು 30ರಿಂದ 40 ತಂಡಗಳು ಇದರಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಸೊ ಇದೆಲ್ಲನೂ ಏರ್ಪಡಿಸಲು ಅವಕಾಶ ಕೊಟ್ಟ ಆಡಳಿತ ಮಂಡಳಿಯವರಿಗೆ ಹಾಗೂ ಕಾಲೇಜಿನ ಎಲ್ಲ ಅಧ್ಯಾಪಕ, ಅಧ್ಯಾಪಕೇತರ ವೃಂದದವರಿಗೆ ನಾನು ವಂದನೆಯನ್ನು ಸೂಚಿಸಿ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ.
ಸರ್, ಅದರಲ್ಲಿ 4 ಕೋರ್ ಇವೆಂಟ್ಸ್ ಅಂತ ಕರಿತೀವಿ ಸರ್. ನಿಮಗೇನು ಬೆಸ್ಟ್ ಮ್ಯಾನೇಜರ್ ಫೈನಲ್ ರೌಂಡ್ಗಳಿರ್ತವೆ. ಅವುಗಳು ಒಂದೊಂದು ರೌಂಡು ಒಂದೊಂದು ಅವರ್ ಇರುತ್ತೆ. ನಮಗೀಗ 30 ತಂಡ ಬಂದಿರಂದರೆ 30 ವಿದ್ಯಾರ್ಥಿ ಅದರಲ್ಲಿ ಇರ್ತಾನೆ. ಫಸ್ಟ್ ರೌಂಡಲ್ಲಿ ಆಪ್ಟಿಟ್ಯೂಡ್ ಟೆಸ್ಟ್ ಇಟ್ಟಿರ್ತೀವಿ. ಅದರಲ್ಲಿ ಸುಮಾರು ಒಂದು 20 ವಿದ್ಯಾರ್ಥಿಗಳು ಅದರಲ್ಲೇ ಸ್ಕ್ರೀನಿಂಗ್ ಆಗೋ ಒಂದೇ ಸರಿ. Aptitude test is the first primary entrance test. ಅದರಲ್ಲೇ ಸ್ಕ್ರೀನಿಂಗ್ ಆಗೋದ್ರಿಂದ ನಮಗೆ ನೆಕ್ಸ್ಟ್ ರೌಂಡಿಗೆ ಕಮ್ಮಿ ವಿದ್ಯಾರ್ಥಿಗಳಾಗೋದ್ರಿಂದ ಅವ್ರ ಪೊಟೆನ್ಷಿಯಾಲಿಟಿನ ನಾವಲ್ಲಿ ಅಸರ್ಟೈನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅನಲೈಸ್ ಮಾಡೋದು. ಇನ್ನು ನಾನ್ ಕೋರ್ ಇವೆಂಟ್ಸ್ ಅಂದರೆ ಇನ್ನು 6 ಇವೆಂಟ್ಸ್ಗಳಿದೆ. ಅದರಲ್ಲಿ ಸಿಂಗಿಂಗು, ಡ್ಯಾನ್ಸಿಂಗು ಮತ್ತು ಈಗಿನ ಪ್ರವರ್ಧಮ ಅಂದರೆ ಪ್ರಸ್ತುತ ಮಕ್ಕಳಲ್ಲಿ ಇರೋ ಹಾಗೆ ಏನು ಅವರಿಗೆ ಇಂಟ್ರೆಸ್ಟ್ ಇದೆ ಅಂಥ ಏರಿಯಾಸ್ನ ಸೆಲೆಕ್ಟ್ ಮಾಡಿ wall painting, reels making, stand-up comedy ಈ ಥರದಾದಂಥ ಅವಕಾಶಗಳನ್ನ ಮಾಡಿಕೊಟ್ಟಿದ್ದೀವಿ.
ಲಾಸ್ಟ್ ಟೈಮು ಮಾಡಿದ್ರಿ ಅಲ್ವಾ ಮೇಡಮ್?
ಹಾಂ, ಪ್ರತಿ ವರ್ಷವೂ ಮಾಡ್ತಿದ್ದೀವಿ.
ಲಾಸ್ಟ್ ಟೈಮ್ ಸಮಗ್ರ ಪ್ರಶಸ್ತಿ ಯಾರಿಗೆ ಸಿಕ್ಕಿತ್ತು, ಯಾವ ಕಾಲೇಜಿಗೆ?
ಯಾರಿದು ಸರ್? ಲಾಸ್ಟ್ ಟೈಮ್ ಯಾರು?
ಅದು.
ರಾಷ್ಟ್ರೀಯ ಕಾಲೇಜು 1966ರಿಂದ ಈ ಕಲ್ಚರಲ್.